ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್ ಧನು. ಈ ವಿಡಿಯೋದಲ್ಲಿ ಕ್ಯಾಪ್ಟನ್ ಯಾರು, ಕಳಪೆ ಯಾರು, ಉತ್ತಮ ಯಾರು ಅಂತ ಈ ಮೂರು ಪ್ರಶ್ನೆಗಳಿಗೆ ಈ ವಿಡಿಯೋದಲ್ಲಿ ಉತ್ತರ ಸಿಗುತ್ತೆ ಕಂಪ್ಲೀಟ್ ಆಗಿ. ದಯವಿಟ್ಟು ಚಾನಲ್ ಯಾರನ್ನು ಹೊಸ ನೋಡ್ತಿದ್ರೆ ಮಿಸ್ ಮಾಡ್ದೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮುಖ್ಯವಾಗಿ ಕಳಪೆ ಯಾರಂತ ಬರೋದಾದ್ರೆ ಪ್ರೋಮೋ ಬಂದ್ರೆ ನೋಡೇ ಇರ್ತೀರ. ಈ ಪ್ರೋಮೋದಲ್ಲಿ ಕಳೆದ ವೀಕ್ ಅಲ್ಲಿ ಉತ್ತಮ ತಗೊಂಡಿದ್ರೆ ನಮ್ಮ ಧ್ರುವಂತ್ ಅವರು, ಬಟ್ ಈ ವೀಕ್ ಅಲ್ಲಿ ಕಳಪೆ ತಗೊಂಡಿದ್ರೆ ಕಂಪ್ಲೀಟ್ ಆಗಿ. ಇನ್ನ ವಿಷಯಕ್ಕೆ ಬಂದ್ರೆ ಉತ್ತಮ ಯಾರಂತ ಕೇಳೋದಾದ್ರೆ ಅಭಿಷೇಕ್, ಜಾಹ್ನವಿ, ನಮ್ಮ ಕಾವ್ಯ, ಅದಾದ್ಮೇಲೆ ನಮ್ಮ ಧನುಷ್ ಗೌಡ, ಇವರಲ್ಲಿ ಯಾರಾದ್ರೂ ಒಬ್ರು ಉತ್ತಮ ಆಗಿರ್ತಾರೆ. ಇನ್ನ ಕ್ಯಾಪ್ಟನ್ ಯಾರಂತ ಹೇಳೋದಾದ್ರೆ ಕಂಪ್ಲೀಟ್ ಆಗಿ ಹೇಳ್ಬೋದು, ಈ ವಾರದ ಕ್ಯಾಪ್ಟನ್, ಸಾರಿ, ಮುಂದಿನ ವಾರದ ಕ್ಯಾಪ್ಟನ್ ನಮ್ಮ ಧನುಷ್ ಗೌಡ ಅಂತ ಹೇಳ್ಬೋದು. ಈ ಸೀಸನ್ ಎರಡನೇ ಕ್ಯಾಪ್ಟನ್ ಆಗಿ ನಮ್ಮ ಧನುಷ್ ಗೌಡ ಆಳ್ಕೆ ಆಗಿದ್ದಾರೆ. ಕಂಪ್ಲೀಟ್ ಇನ್ಫಾರ್ಮೇಶನ್, ಕಂಪ್ಲೀಟ್ ಅಪ್ಡೇಟ್ ಅಂತಾನೆ ಹೇಳ್ಬೋದು. ಕಂಪ್ಲೀಟ್ ಆಗಿ ಮುಂದಿನ ವಾರ ಧನುಷ್ ಗೌಡ ಅವರ ಕ್ಯಾಪ್ಟನ್ಸಿ ಹೇಗಿರುತ್ತೆ ಅಂತ ನೋಡ್ಬೇಕು. ಇನ್ನೊಂದು ವಿಶೇಷವಾಗಿ ಈ ವಾರದ ಕಿಚ್ಚನ ಚಪ್ಪಾಳೆ ಕೂಡ ಸಿಗುವ ಚಾನ್ಸಸ್ ನಮ್ಮ ಧನುಷ್ ಗೌಡಗೆ ತುಂಬಾ ಹತ್ರ ಇದೆ ಕಂಪ್ಲೀಟ್ ಆಗಿ. ಇದಾಗಿತ್ತು ಈ ಮೂರು ಅಪ್ಡೇಟ್ ಆಗಿತ್ತು. ಮೊದಲದಾಗಿ ಕಳಪೆ ಧ್ರುವಂತ್ ಆಗಿರ್ತಾರೆ. ಉತ್ತಮ ಅಂತಂದ್ರೆ ನಮ್ಮ ಜಾಹ್ನವಿ ಆಗಿರ್ಬೋದು, ಕಾವ್ಯ ಆಗಿರ್ಬೋದು, ಅಭಿಷೇಕ್ ಆಗಿರ್ಬೋದು, ಧ್ರುವ, ನಮ್ಮ ಧನುಷ್ ಆಗಿರ್ಬೋದು. ಈ ನಾಲ್ಕು ಜನದಲ್ಲಿ ಯಾರಾದ್ರೂ ಒಬ್ರು ಉತ್ತಮ ಪಡೆದಿರ್ತಾರೆ. ಇನ್ನು ಕ್ಯಾಪ್ಟನ್ ಅಂದ್ರೆ ನಮ್ಮ ಧನುಷ್ ಗೌಡ ಆಗಿದ್ದಾರೆ. ಮುಂದಿನ ವಾರದ ಕ್ಯಾಪ್ಟನ್ ಅವರೇ ಆಗಿರ್ತಾರೆ. ಕಂಪ್ಲೀಟ್ ಆಗಿ ಉತ್ತಮ ಯಾರು ಸಿಗ್ಬೇಕಂತ ನೀವು ಕಮೆಂಟ್ ಮಾಡಿ. ನಾಲ್ಕು ಜನದಲ್ಲಿ ಕಾವ್ಯ, ಜಾಹ್ನವಿ, ಧನುಷ್, ಅಭಿಷೇಕ್, ಈ ನಾಲ್ಕು ಜನದಲ್ಲಿ ಯಾರಿಗೂ ಒಬ್ರಿಗೂ ಉತ್ತಮ ಸಿಕ್ಕಿರುತ್ತೆ. ಕಳಪೆ ಅಂತ ಧ್ರುವಂತು, ಕ್ಯಾಪ್ಟನ್ ಅಂತ ನಮ್ಮ ಧನುಷ್ ಗೌಡ. ಇದಾಗಿತ್ತು ಒಂದು ಅಪ್ಡೇಟ್. ದಯವಿಟ್ಟು ಚಾನಲ್ ಯಾರು ಹೊಸ ಮಿಸ್ ಮಾಡ್ದಾನೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ.